ಸರ್ವರಿಗೂ ಶರಣು ಶರಣಾರ್ಥಿಗಳು. ಕವನದ ಶೀರ್ಷಿಕೆ ಬಸವನ ಮಹಿಮೆ. ಬಸವ ನಿನ್ನ ಮಹಿಮೆ ಅಪಾರ, ಅದು ಆನಂದದ ಸಾಗರ. ಹೇಳಿ ಕೇಳಿದರೆ ಆನಂದ, ಅನುಸರಿಸಿ ನಡೆದರೆ ಮಹದಾನಂದ. ಅನುಸರಿಸಿ ನಡೆದವರು ಆದರು ಏಳುನೂರ ಎಪ್ಪತ್ತು ಶರಣ ಶರಣೆಯರು. ಒಬ್ಬೊಬ್ಬರು ವಿಶಿಷ್ಟ ವ್ಯಕ್ತಿತ್ವದಿ ಬೆಳೆದರು. ಭವರೋಗಕ್ಕೆ ವಚನವೆಂಬ ಮದ್ದ ಕೊಟ್ಟರು. ವಚನದಿ ತಮ್ಮ ಕಾಯಕ ಕ್ರಮದಿಂದಲೇ ತತ್ವ ಬೋಧಿಸಿದರು. ಮನದ ಮೈಲಿಗೆಯ ತೊಳೆದರು ಮಡಿವಾಳ ಮಾಚಯ್ಯರು. ಭವಸಾಗರವ ದಾಟಿಸಿದರು ಅಂಬಿಗರ ಚೌಡಯ್ಯನವರು. ಜ್ಞಾನದ ಜ್ಯೋತಿಯ ಬೆಳಗಿಸಿದರು ಅಣತಿಯ ಚಂದಯ್ಯರು. ಗಂಟೆಯ ಬಾರಿಸಿ ಅರಿವನ್ನು ಎಚ್ಚರಿಸಿದರು ಮುಕ್ತಿನಾಥಯ್ಯರು. ಅರಿವಿನ ಮಾರಿ ತಂದೆ ಕೂಗಿನ ಮಾರಿ ತಂದೆಯಾದರು. ಮೈ ಮನಕ್ಕೆ ಮದ್ದ ನೀಡಿದರು ವೈದ್ಯ ಸಂಗಣ್ಣರು. ಮೈ ಮನಕ್ಕೆ ಮದ್ದ ನೀಡಿದರು ವೈದ್ಯ ಸಂಗಣ್ಣರು. ಆನಂದದ ಮರ್ಮವ ತಿಳಿಸಿ ನಗುತ್ತಿದ್ದರು ನಗೆಯ ಮಾರಿ ತಂದೆಯರು. ಮೈಗೆ ವಸ್ತ್ರದ ಉಡುಗೆ, ಮನಕ್ಕೆ ತತ್ವದ ಉಡುಗೆಯ ಹೊಲೆಯುತ್ತಿದ್ದರು ಸೂಜಿ ಕಾಯಕ ಕಾಯಕದ ರಾಮಿ ತಂದೆಯರು. ಪ್ರಸಾದ ಜ್ಞಾನ ಪ್ರಸಾದ ದಾಸೋಹ ಮಾಡುತ್ತಿದ್ದರು ದಾಸೋಹದ ಸಂಗಣ್ಣರು. ಹೀಗೆ ವಿಶಿಷ್ಟ ಕಾಯಕದಿ ವ್ಯಕ್ತಿತ್ವದಿ ಜ್ಞಾನ ತತ್ವ ತಿಳಿಸುತ್ತಿದ್ದರು ಅಕ್ಕ ಅಲ್ಲಮರಾದಿ ಶರಣ ಶರಣೆಯರು. ಬಸವ ನಿನ್ನ ಮಹಿಮೆ ಅಪಾರ, ಅದು ಆನಂದದ ಸಾಗರ. ಎಷ್ಟು ಹೇಳಿದರೂ ಮುಗಿಯದು ನಿನ್ನ ಮಹಿಮೆ ಅಪಾರ ಅಪಾರ ಅಪಾರ.